ಇಂದು ನಾವು ಉದ್ದೇಶದ ಬಗ್ಗೆ ಮಾತನಾಡ್ತೇವೆ, ಆದರೆ ಲೋಕ ಮಾತನಾಡುವ ರೀತಿಯಲ್ಲಿ ಅಲ್ಲ. ಬಹುತೇಕ ಜನರಿಗೆ ಈ ಪ್ರಶ್ನೆ ಏನು ಒಂದು ಒತ್ತಡವಾಗಲಿದೆ. ಏನು, ನಾನು ಇಲ್ಲಿ ಏಕೆ ಇದ್ದೇನೆ, ನನ್ನ ಜೀವನದ ಉದ್ದೇಶ ಏನು, ನಾನು ಏನು ಮಾಡಬೇಕು? ಉದ್ದೇಶ ಇಂದು ಒಂದು ಭಾರ ಆಗಿದೆ, ಒಂದು ಒತ್ತಡ ಆಗಿದೆ, ಒಂದು ಓಟವಾಗಿದೆ, ಒಂದು ರೇಸ್ ಆಗಿದೆ ಇದು. ಇಂದು ನಾವು ಈ ಒತ್ತಡವನ್ನು ಬಿಡ್ತೇವೆ. ಯಾಕೆಂದರೆ ನಿಜವಾದ ಉದ್ದೇಶವನ್ನು ನೀವು ಇಲ್ಲಿ ಹುಡುಕುವುದಿಲ್ಲ. ನಿಜವಾದ ಉದ್ದೇಶ ನೀವು ಪ್ರಕಟಿಸುವುದಿದೆ, ಹುಡುಕೋದಲ್ಲ, ಇದು ವ್ಯಕ್ತಪಡಿಸೋದಿದೆ, ಆಲ್ರೆಡಿ ಇದೆ ಅದು ಉದ್ದೇಶ, ಅದನ್ನು ಹುಡುಕಬೇಕಾಗಿಲ್ಲ, ಅದನ್ನು ನಾನು ಪ್ರ ಅದನ್ನು ನಾನು ಪ್ರಕಟಿಸಬೇಕಾಗಿದೆ. ಲೋಕ ನಿಮಗೆ ಏನು ಹೀಗೆ ಕಲಿಸ್ತದೆ, ಏನು ಉದ್ದೇಶ ಬಹಳ ದೊಡ್ಡದಾಗಿರಬೇಕು, ಪರ್ಪಸ್, ಲೈಫ್ ಪರ್ಪಸ್ ಬಹಳ ದೊಡ್ಡದಾಗಿರಬೇಕು. ಉದ್ದೇಶ ಮಹತ್ವಾಕಾಂಕ್ಷೆ ಇರ ಅದು ಮಹತ್ವಾಕಾಂಕ್ಷೆ ಇರಬೇಕು. ಉದ್ದೇಶ ಇತರರನ್ನು ಮೆಚ್ಚಿಸಬೇಕು. ಆದುದರಿಂದ ಜನರು ಏನು ಹಿಂಬಾಲಿಸ್ತಾರೆ ಅಂತಂದರೆ ಪದವಿನ, ಒಂದೇನೋ ಹೆಸರು, ಸಾಧನೆ, ಮೆಚ್ಚುಗೆ, ಆದರೆ ಒಳಗೆ ಈ ಖಾಲಿತನ ಉಳಿಯತ್ತೆ. ಇದು ಸತ್ಯ. ಉದ್ದೇಶ ಒಂದು ಒಂದು ಗಮ್ಯ ಸ್ಥಾನವಲ್ಲ ಅದು. ಉದ್ದೇಶ ಒಂದು ಏನು ದಿಕ್ಕು. ಆ ದಿಕ್ಕು ಗೋಚರವಾಗುವುದು ಮನಸ್ಸು ಶಾಂತವಾದಾಗ ಮಾತ್ರ. ಈ ಮಹತ್ವಾಕಾಂಕ್ಷೆಯ ಭಯದಿಂದ ಏನು ಹುಟ್ಟತ್ತೆ ಅಂತಂದರೆ ಸಾಮಾನ್ಯವಾಗಿ ಬಿಡುವಂತಕ್ಕಂಥ ಒಂದು ಭಯ. ನಾನು ಎಲ್ಲಿ ಸಾಮಾನ್ಯವಾಗಿ ಇದ್ದು ಬಿಡ್ತೀನೋ, ಒಂದು ಕಾಣಿಸದೇ ಹೋಗುವ ಒಂದು ಭಯ, ನನ್ನ ಯಾರು ಕೇಳ್ತಾರೋ ಇಲ್ಲೋ, ನನ್ನನ್ನು ಯಾರು ನೋಡ್ತಾರೋ ಇಲ್ವೋ, ಒಂದು ಏನು ಸಾಕಾಗಿಲ್ಲ ನನಗೆ, ಇನ್ನೂ ಇನ್ನೂ ಬೇಕು ಎಂಬತಕ್ಕಂಥ ಒಂದು ಒಂದು ಭಯ.
ಉದ್ದೇಶ ಏನು? ಇದು ಆ್ಯಕ್ಚುಲಿ ಸ್ಪಷ್ಟತೆಯಿಂದ ಹುಟ್ಟತ್ತೆ. ಒಳಗಿನ ಒಂದು ಗದ್ದಲ ಏನು ಶಾಂತವಾದಾಗ ಒಂದು ಸಹಜವಾದ ಒಂದು ಸಂಗತಿ ನಿಧಾನವಾಗಿ ನಮಗೆ ಕಾಣಿಸಿಕೊಳ್ಳತ್ತೆ. ಅದು ಏನು ಗದ್ದಲವಾಗಿರದದು, ಗದ್ದಲವಾಗಿಲ್ಲ, ಅದು ಏನು ಪ್ರದರ್ಶನವಾಗಿರೋದು, ಅದನ್ನು ತೋರಿಸೋದಕ್ಕೆ ಇರೋದಲ್ಲ. ಅದು ಅದು ಒಂದು ಏನು ಮೃದುವಾಗಿರತ್ತೆ, ಬಹಳ ಒಂದು ನಮ್ರವಾಗಿರತ್ತೆ. ನೀವು ಯಾವುದನ್ನು ಸಾಬೀತುಪಡಿಸಲು ಪ್ರಯತ್ನಿಸಿದಾಗ ಏನು ನೀನು ನೀವು ಯಾವುದನ್ನು ನಾನು ಸಾಬೀತುಪಡಿಸಲು ಇಲ್ಲಿ ನಾನು ಪ್ರಯತ್ನಿಸ್ತಿಲ್ಲ, ಆವಾಗ ಸ್ವಾಭಾವಿಕವಾಗಿ ಹರಿಯುವುದು ಅದೇ ಉದ್ದೇಶ. ನಾ ಇಂಟೆನ್ಷನಲ್ಲಿ ಏನೂ ಮಾಡ್ತಾ ಇಲ್ಲ, ಫೋರ್ಸಿಬಲಿ ನಾನೇನು ಇಲ್ಲಿ ಮಾಡ್ತಾ ಇಲ್ಲ, ಸುಮ್ಮನೆ ಮಾಡ್ತಾ ಇದ್ದೀನಿ ಹಾಗೆ. ಅದೇ ನಿಮ್ಮ ಉದ್ದೇಶ. ಈಗ ಗಮನದಿಂದ ಒಂದು ಕೇಳಿ, ನಿಮ್ಮ ಉದ್ದೇಶವನ್ನು ನೀವು ಏನು ಹುಡುಕಬೇಕಾಗಿಲ್ಲ. ನೀವೇನಾದರೂ ಹುಡುಕ್ತಿದ್ರೆ ಅದು ಅಲ್ಲ ಎಂದು ನೀವು ಭಾವಿಸಿ ಭಾವಿಸ್ತಾ ಇದ್ದೀರಿ ಅಂತಲೇ ಅರ್ಥ. ಅದು ನೀವು ಹುಡುಕ್ತಾ ಇದ್ದೀರ ಅಂತಂದ್ರೆ ಏನು? ಅದು ನಿಮ್ಮ ಹತ್ರ ಇಲ್ಲ ಅಂದಂಗೇನೆ ಅದು, ಅದಕ್ಕೆ ನೀವು ಹುಡುಕ್ತಾ ಇದ್ದೀರಾ. ಆದರೆ ಉದ್ದೇಶ ಏನು ಇಲ್ಲಿ ಕಳೆದು ಹೋಗಿಲ್ಲ, ಅದು ಇದೆ, ಅಲ್ಲಿ ಆಲ್ರೆಡಿ ಇದೆ, ಅದನ್ನು ನೀವು ಹುಡುಕಬೇಕಾಗಿಲ್ಲ, ಅದು ಈಗಲೇ ಇದೆ. ಅದು ಈ ಒಂದು ಒತ್ತಡ, ಈ ಒಂದು ಹೋಲಿಕೆ ಮತ್ತು ಮನಸ್ಸಿನ ಗದ್ದಲದಿಂದ ಅದೇನು ಆಗಿದೆ, ಮುಚ್ಕೊಂಡು ಬಿಟ್ಟಿದೆ ಒಳಗಡೆ. ಸ್ಪಷ್ಟತೆ ಹೆಚ್ಚಾದಂತೆ ಉದ್ದೇಶ ಏನು ಸ್ವಾಭಾವಿಕವಾಗಿ ಹೊರಹೊಮ್ಮತ್ತೆ. ಮೋಡಗಳು ಸರಿದಾಗ ಸೂರ್ಯ ಕಾಣ್ತಾನೆ. ಅದೇ ಥರ ಇದು ಉದ್ದೇಶ ಸ್ಪಷ್ಟವಾಗಿ ಕಾಣಿಸತ್ತೆ. ಅದು ಇವೆಲ್ಲ ಏನು ಕಾಮ್ ಆದಾಗ, ಮನಸ್ಸಿನ ನಾಯ್ಸು, ಮನಸ್ಸಿನ ಗದ್ದಲ ಕಡಿಮೆ ಆದಾಗ, ಈಗ ಒಂದು ಸರಳವಾದ ಆದರೆ ಆಳವಾದ ಒಂದು ನಕ್ಷೆ ಯಾವುದು? ನಿಮ್ಮೊಳಗೆ ಒಂದು ಪ್ರತಿಯೊಂದು ಒಂದು ದಿಕ್ಕು ಹೇಗೆ ಅನುಭವ ಆಗತ್ತೆ ಅಂತಂದರೆ, ಹಗುರವಾಗಿರುತ್ತೆ ಅಥವಾ ಭಾರವಾಗಿರುತ್ತೆ ಒಂದು ಅನುಭವ ನಮಗೆ. ಲೈಟ್ ಆಗಿರುತ್ತೆ ಇಲ್ಲ ಹೆವಿ ಆಗಿರುತ್ತೆ. ಹಗುರ ಅಂದರೆ ಏನು ಏನಪ್ಪ ಅಂತಂದರೆ ಸುಲಭ, ಅದರಲ್ಲಿ ಆಸಕ್ತಿ ಇದೆ, ಮೌನವಾದಂಥ ಒಂದು ಉತ್ಸಾಹ ಇದೆ ಅದರಲ್ಲಿ, ಒಂದು ಸಹಜವಾಗಿರ್ತಕ್ಕಂಥ ಒಂದು ಚಲನೆ ಇದೆ ಅದರಲ್ಲಿ. ಭಾರ ಅಂದರೆ ಏನಪ್ಪ ಅಂತಂದರೆ ಅದರಲ್ಲಿ ಬಹಳ ಒತ್ತಾಯ, ಒತ್ತಾಯಪೂರ್ವಕವಾಗಿ ನಾವನ್ನೇನೋ ಒಂದು ಮಾಡ್ತಾ ಇದ್ದೀನಿ, ಒಂದು ಕರ್ತವ್ಯದ ಭಾವನೆ ಇದೆ, ಒಂದೇನೋ ನಾನು ಕೆಲಸ ಏನೋ ಒಂದು ಮಾಡ್ತಾ ಇದ್ದೀನಿ ಅನ್ನತಕ್ಕಂಥ ಒಂದು ಭಾವನೆ ಬರುತ್ತೆ ಇದು ಇದರಲ್ಲಿ. ಇದು ಒಂದು ಭಯದಿಂದ ಮಾಡಿದಂಥ ಒಂದು ಪ್ರಯತ್ನ ಇದು. ಇದರಲ್ಲಿ ಏನಿದೆ, ಒಂದು ನಿರಂತರ ಒಂದು ಪ್ರತಿರೋಧ ಇದೆ. ಆದರೆ ಉದ್ದೇಶ ಯಾವಾಗಲೂ ಏನಾಗಿರುತ್ತೆ, ಹಗುರವಾಗಿರುತ್ತೆ, ಹಗುರವಾಗಿಯೇ ಅನುಭವ ಆಗುತ್ತೆ. ಅದು ಎಷ್ಟೇ ಒಂದು ಚಾಲೆಂಜಿಂಗ್ ಅಥವಾ ಸವಾಲಾಗಿದ್ದರೂ ಸಹಿ ಸಹ ಅದು ಹಗುರವಾಗಿಯೇ ಅನಿಸುತ್ತೆ. ಆರಂಭದಲ್ಲೇ ಭಾರವಾಗಿದ್ದರೆ ಅದು ಸಾಮಾನ್ಯವಾಗಿ ಸಂಸ್ಕಾರ ಅಥವಾ ಉದ್ದೇಶವಲ್ಲ. ಬಿಗಿನಿಂಗಲ್ಲೇ ಅದು ನನಗೆ ಡಿಫಿಕಲ್ಟ್ ಅನಿಸ್ತಾ ಇದೆ ಅಂದರೆ ಅದು ಅಲ್ಲವೇ ಅಲ್ಲ. ಇದೀಗ ಸ್ವಲ್ಪ ಸಮಯ ಒಟ್ಟಿಗೆ ಏನು ಮಾಡೋಣ, ಚಿಂತಿಸೋಣ. ಆರಾಮವಾಗಿ ಕೂತ್ರಿ, ಕೂತ್ಕೊಳ್ಳಿ. ಒಂದು ನಿಧಾನವಾದಂಥ ಒಂದು ಉಸಿರಾಟವನ್ನು ತೆಗೆದುಕೊಳ್ಳಿ. ನಿಮ್ಮನ್ನು ಮೃದುವಾಗಿ ನೀವು ಕೇಳಿಕೊಳ್ಳಿ. ನಾನು ಶಾಂತವಾಗಿರುವಾಗ ನನಗೆ ಸಹಜವಾಗಿ ಏನು ಇಷ್ಟವಾಗತ್ತೆ? ಹಣದ ಬಗ್ಗೆ ಯೋಚಿಸಬೇಡಿ ಇಲ್ಲಿ, ಅಥವಾ ನಿಮ್ಮ ಸ್ಥಾನದ ಬಗ್ಗೆ ಯೋಚಿಸಬೇಡಿ, ಈ ಫಲಿತಾಂಶದ ಬಗ್ಗೆ ಯೋಚಿಸಬೇಡಿ, ಕೇವಲ ಗಮನಿಸ್ರಿ. ನಾನು ಏನು ಕೊಡೋದಕ್ಕೆ ಇಷ್ಟಪಡ್ತೇನೆ, ನಾನು ಸಹಜವಾಗಿ ಏನನ್ನು ವಿವರಿಸ್ತೇನೆ, ಜನರು ನ ಯಾವ ಒಂದು ವಿಷಯಕ್ಕಾಗಿ ನನ್ನ ಬಳಿ ಬರ್ತಾ ಇದ್ದಾರೆ. ಈ ಉತ್ತರಗಳು ಮೌನವಾಗಿ ಬರಲಿ, ಇಲ್ಲೇನೂ ಒತ್ತಡ ಬೇಕಾಗಿಲ್ಲ, ಯಾವುದೇ ಒಂದು ತೀರ್ಪು ಅಥವಾ ಜಜ್ಮೆಂಟ್ ಬೇಕಾಗಿಲ್ಲ. ನಿಮಗೆ ಜೀವನ ಪೂರ್ತಿ ಒಂದು ಏನು ಯೋಜ ಯೋಜನೆ ಬೇಕಾಗಿಲ್ಲ ಇಲ್ಲಿ.
ಮುಂದಿನ ಒಂದು ಇಪ್ಪತ್ತು ವರ್ಷಗಳ ಒಂದು ಸ್ಪಷ್ಟತೆ ಇಲ್ಲೇನು ಬೇಕಾ, ಇಲ್ಲೇನಿಲ್ಲ, ಬೇಕಾಗಿಲ್ಲ. ಈ ಕ್ಷಣದಲ್ಲಿ ಹಗುರವಾಗಿ ಅನುಭವವಾಗುವತಕ್ಕಂಥ ಒಂದು ದಿಕ್ಕು ಸಾಕು ಅಷ್ಟೇ. ಉದ್ದೇಶ ಹಂತ ಹಂತವಾಗಿ ಬೆಳೆಯುತ್ತೆ. ನೀವು ಒಂದು ಸರಿಯಾದ ಹೆಜ್ಜೆ ಇಟ್ಟಾಗ ಮುಂದಿನ ಹೆಜ್ಜೆ ತಾನೇ ಏನಾಗತ್ತೆ, ಕಾಣಿಸುತ್ತೆ. ಸ್ಪಷ್ಟತೆಯನ್ನು ಚಲನೆಯಿಂದ ಬರ್ತದೆ, ಅತಿಯಾಗಿ ಒಂದು ಯೋಚಿಸುವುದರಿಂದ ಅಲ್ಲ. ಇಂದಿನ ಒಂದು ಕಾರ್ಯ ಏನಾಗಿದೆ, ತುಂಬ ಸರಳವಾಗಿದೆ. ಒಂದು ನೋಟ್ಬುಕ್ ಒಂದು ಮತ್ತು ಹಾಗೂ ಒಂದು ಪೆನ್ನನ್ನು ತಗೊಳ್ಳಿ, ಹೀಗೆ ಬರೀರಿ. ನಾನು ಶಾಂತವಾಗಿರುವಾಗ ಸಹಜವಾಗಿ ಇಷ್ಟಪಡುವ ಒಂದು ಕಾರ್ಯ ಯಾವುದು? ಒತ್ತಡವಿಲ್ಲದೆ ಹಗುರವಾಗಿ ಅನುಭವವಾಗುವ ಒಂದು ದಿಕ್ಕು. ಇಷ್ಟೇ. ಏನು ನೀವು ಜೀವನ ಪೂರ್ತಿ ಬದ್ಧರಾಗುತ್ತಿಲ್ಲ ಇದರಲ್ಲಿ. ನೀವು ಕೇವಲ ಪ್ರಾಮಾಣಿಕವಾಗಿ ಕೇಳ್ತಾ ಇದ್ದೀರಾ. ಉದ್ದೇಶ ಕೇಳಿದ್ರೆ, ನಾವು ಕೇಳೋದ್ರಿಂದ ಅದು ಅದು ಏನು ಬೆಳೆಯತ್ತೆ. ನೀವು ಯಾರಾದರೂ ಬೇರೆ ವ್ಯಕ್ತಿಯಾಗಲು ಇಲ್ಲಿ ಬಂದಿಲ್ಲ. ನೀವು ಭಯವಿಲ್ಲದೆ ನೀವು ಯಾರು ಎಂಬುದನ್ನು ವ್ಯಕ್ತಪಡಿಸಲು ಇಲ್ಲಿ ಬಂದಿದ್ದೀರಾ. ಉದ್ದೇಶ ಒತ್ತಡವಲ್ಲ, ಉದ್ದೇಶ ಒಂದು ಅನುಮತಿ. ನಾಳೆ ಈ ಸ್ಪಷ್ಟತೆಯನ್ನು ದೈನಂದಿನ ಜೀವನಕ್ಕೆ ತರೋಣ. ಈ ಈಗ ಹಗುರವಾಗಿ ಒಂದು ಈ ಅನುಭವವಾಗುವುದನ್ನು ಏನು ನಂಬಿ. ಈ ವಿಡಿಯೋವನ್ನು ಮುಗಿಸೋಕ್ಕಿಂತ ಮುಂಚೆ ಸ್ವಲ್ಪ ಪಾಸ್ ಮಾಡಿ ವಿಡಿಯೋನ, ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಹಾಕಿ. ನಿಮ್ಮ ನಿಮಗೆ ಈ ವಿಡಿಯೋದ ನಂತರ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕೋದನ್ನು ಮರಿಬೇಡಿ. ಅಲ್ಲದೆ ರಿಸೋರ್ಸ್ ಸೆಕ್ಷನನ್ನು ಓಪನ್ ಮಾಡಿ ಆ ವರ್ಕ್ಶೀಟನ್ನು ಸರಿಯಾಗಿ ಅಭ್ಯಸಿಸಿ. ಧನ್ಯವಾದಗಳು.